ಗಿಳಿಪಾಠದ ಕಿರಿಕ್ ಈಗ ಚಂದನ್ ಗೌಡ ಚಾನೆಲ್ಗೆ. ಚಂದನ್ ಗೌಡಗೆ ನಿಜಕ್ಕೂ ಐವತ್ತು ಲಕ್ಷ ಹಣ ಬಂದಿತ್ತ? ಆರೋಪ ಮಾಡಿದ ಸುಮಂತ್ ಹಿಂದಿನ ತಂತ್ರ ಯಾರದ್ದು? ಎಲ್ಲಿಂದೆಲ್ಲಿಗೆ ಬಂತು ಧರ್ಮಸ್ಥಳದ ಸೌಜನ್ಯ ಪ್ರಕರಣ? ಯೂಟ್ಯೂಬರ್ ಚಂದನ್ ಗೌಡ ಮೇಲೆ ಮತ್ತೊಬ್ಬ ಎಳೆ ಯೂಟ್ಯೂಬರ್ ಸುಮಂತ್ ಅನ್ನೋ ಹುಡುಗ ಐವತ್ತು ಲಕ್ಷದ ಆರೋಪ ಮಾಡಿರೋ ವಿವಾದ ಈಗ ಜೋರಾಗಿ ನಡೀತಾ ಇದೆ. ಚಂದನ್ ಕೆಲವು ಸಮಯದಿಂದ ಸೌಜನ್ಯ ಪರವಾದ ವಿಡಿಯೋಗಳನ್ನ ಮಾಡ್ತಾ ಇದ್ದು, ಇತ್ತೀಚೆಗೆ ಸೌಜನ್ಯ ಮನೆಗೆ ಹೋಗಿ ಸೌಜನ್ಯ ತಾಯಿಯ ಸಂದರ್ಶನವನ್ನೂ ಮಾಡಿದ್ದಾರೆ. ಇದೇ ಹಿನ್ನೆಲೆಯಲ್ಲಿ ಸುಮಂತ್ ಚಂದನ್ ಗೌಡ ಹಣ ಪಡ್ಕೊಂಡು ಸೌಜನ್ಯ ಪರ ವಿಡಿಯೋ ಮಾಡ್ತಿದ್ದಾನೆ ಅಂತ ಆರೋಪ ಮಾಡಿದ್ದಾನೆ. ಆದ್ರೆ ಚಂದನ್ ಹಣ ಪಡ್ಕೊಂಡಿದ್ದಕ್ಕೆ ಸುಮಂತ್ ಬಳಿ ಆಧಾರ ಸಾಕ್ಷಿ ಏನೂ ಇಲ್ಲ. ಈತನ ಬಳಿ ಇರೋ ಸಾಕ್ಷಿ ಅಂದ್ರೆ ಚಂದನ್ ಗೌಡ ಐವತ್ತು ಲಕ್ಷ ಖರ್ಚು ಮಾಡಿ ಬಟ್ಟೆ ಅಂಗಡಿ ಓಪನ್ ಮಾಡಿದ್ದಾನೆ ಅನ್ನೋದು. ಇದೇ ಚಂದನ್ ವ್ಯವಸ್ಥೆಯನ್ನೇ ಬದಲಾಯಿಸ್ತೀನಿ ಅಂತ ಕಳೆದ ಚುನಾವಣೆಯಲ್ಲಿ ಪಕ್ಷೇತರ ಅಭ್ಯರ್ಥಿಯಾಗಿ ಚುನಾವಣೆಗೂ ಸ್ಪರ್ಧೆ ಮಾಡಿದ್ರು. ಆಗ ಹಣ ಇಲ್ಲದೆ ತನ್ನ ಕೊರಳಲ್ಲಿದ್ದ ಚಿನ್ನದ ಸರವನ್ನ ಅಡವಿಟ್ಟಿದ್ದ ವಿಷಯವೇ ಈಗ ಸುಮಂತ್ಗೆ ಮತ್ತೊಂದು ಸಾಕ್ಷಿ. ಚುನಾವಣೆ ಸಮಯದಲ್ಲಿ ಹಣ ಇಲ್ಲದೆ ಚೈನ್ ಅಡ ಇಟ್ಟೋನಿಗೆ ಬಟ್ಟೆ ಅಂಗಡಿ ಮಾಡೋದಕ್ಕೆ ಐವತ್ತು ಲಕ್ಷ ಎಲ್ಲಿಂದ ಬಂತು ಅನ್ನೋದು ಸುಮಂತ್ ಪ್ರಶ್ನೆ. ಮೇಲ್ನೋಟಕ್ಕೆ ಒಮ್ಮೆ ಯಾರಿಗಾದ್ರೂ ಹೌದಲ್ವಾ ಅನ್ನಿಸದೇ ಇರೋದಿಲ್ಲ ಬಿಡಿ. ಆದ್ರೆ ಈ ಯೂಟ್ಯೂಬರ್ಗಳಿಬ್ಬರ ಜಗಳದಲ್ಲಿ ಇನ್ನೂ ಕೆಲವು ಯೂಟ್ಯೂಬರ್ಗಳು ಸೇರ್ಕೊಂಡು ತಮ್ಮ ತಮ್ಮ ಮಾನಗಳನ್ನ ಹರಾಜು ಹಾಕಿಕೊಳ್ಳುವಾಗ ಸೌಜನ್ಯ ಹೆಸರು ಬರ್ತಿರೋದು ಮಾತ್ರ ಬೇಸರದ ಸಂಗತಿ. ಇನ್ನು ಈ ಸುಮಂತ್ ಮಾಡೋ ಆರೋಪಕ್ಕೆ ಮತ್ತೊಂದು ಸಾಕ್ಷಿ ಅಂದ್ರೆ ಮತ್ತೊಬ್ಬ ಯೂಟ್ಯೂಬರ್ ಅಭಿಷೇಕ್. ಸೌಜನ್ಯ ಪರವಾಗಿ ವಿಡಿಯೋ ಮಾಡಿದ್ರೆ ಹಣ ಸಿಗುತ್ತೆ ಅಂತ ಅಭಿಷೇಕ್ ಸ್ವತಃ ಸುಮಂತ್ಗೆ ಹೇಳಿದ್ನಂತೆ.
ಸ್ವಲ್ಪ ಅವನದು ನಂದು ಬಾ ಇದು ಸ್ವಲ್ಪ ಬಾಂಡಿಂಗ್ ಚೆನ್ನಾಗಿರೋದ್ರಿಂದ ಅವನು ನನ್ಗೆ ಹೇಳ್ದ, ಬಾ ವೀಡಿಯೋ ಮಾಡು ನಮ್ಮ ಜೊತೆ ಧರ್ಮಸ್ಥಳದಲ್ಲಿ, ಹಿಂಗೆ ಇನ್ವೆಸ್ಟಿಗೇಷನ್ ಮಾಡ್ತಾಯಿದ್ದೀನಿ ನಾನು, ನಿನಗೆ ಒಳ್ಳೆ ರೂಮು, ಹಾಂ ಫೈನಾನ್ಷಿಯಲಿ ಏನಾದ್ರೂ ಮಾಡಿಸ್ತೀನಿ ಬಾ ಅಂತ ಅವನು ಹೇಳಿದ್ದ ನನಗೆ.
ಅದು ಕೂಡ ಚಂದನ್ ಗೌಡ ಬಟ್ಟೆ ಅಂಗಡಿ ಉದ್ಘಾಟನೆಯ ದಿನವೇ. ಇಷ್ಟಕ್ಕೂ ಈ ಸುಮಂತ್ ಹಾಗೂ ಅಭಿಷೇಕ್ ಇಬ್ರು ಚಂದನ್ ಗೌಡ ಗರಡಿಯಲ್ಲೇ ಪಕ್ಕಾ ಪಳಗಿದೋರು. ಚಂದನ್ ಚುನಾವಣೆಗೆ ನಿಂತಾಗ ಇವರಿಬ್ರು ಚಂದನ್ ಪರವಾಗಿ ಕೆಲಸವನ್ನ ಮಾಡಿದೋರೆ. ಅವರಲ್ಲಿ ಸುಮಂತ್ ಯಾವ ಕಾರಣಕ್ಕೋ ಗೊತ್ತಿಲ್ಲ ಚಂದನ್ ಗೌಡ ಮೇಲೆ ಮೀಡಿಯಾಗಳ ಮುಂದೆ ಭಾರೀ ಆರೋಪ ಮಾಡಿದ್ದಾನೆ. ಸೌಜನ್ಯ ಪರವಾಗಿ ಚಂದನ್ ಗೌಡಗೆ ಐವತ್ತು ಲಕ್ಷ ಹಣ ಬಂದಿದೆ, ಆ ಹಣದಿಂದಲೇ ಚಂದನ್ ಬಟ್ಟೆ ಅಂಗಡಿ ಓಪನ್ ಮಾಡಿದ್ದು ಅನ್ನೋದು ಸುಮಂತ್ ಆರೋಪ. ಇದಕ್ಕೆ ಇವರ ಬಳಿ ಇರೋದು ಬರೀ ಆಧಾರವಿಲ್ಲದ ಸಾಂದರ್ಭಿಕ ಸಾಕ್ಷಿಗಳೇ ಹೊರತು ಯಾವುದೇ ನೇರ ಸಾಕ್ಷಿಗಳಿಲ್ಲ. ಆದರೂ ಈ ಆರೋಪಕ್ಕೆ ಅಗತ್ಯಕ್ಕಿಂತ ಹೆಚ್ಚೇ ಹೆದರಿಕೊಂಡ ಚಂದನ್ ಗೌಡ ಕೂಡ ಸಂಯಮ ಕಳ್ಕೊಂಡು ಸುಮಂತ್ ಮೇಲೆ ಕೆಂಡ ಕಾರ್ಕೊಂಡು ತಾನು ನಿರಪರಾಧಿ ಅನ್ನೋದಕ್ಕೆ ಒಂದಷ್ಟು ಸಾಕ್ಷಿ ಕೊಟ್ಟಿದ್ದು ಆಯ್ತು.
ಈತ ಮಾಡಿರ್ತಕ್ಕಂಥ ಅಲಿಗೇಷನ್ ಏನು, ಚಂದನ್ ಗೌಡ್ರದ್ದು ಅರಮನೆ ಕಲೆಕ್ಷನ್ ಅನ್ನೋಂಥ ಬಟ್ಟೆ ಅಂಗಡಿ ಕೇರ್ಪೇಟೆಯಲ್ಲಿ ಐವತ್ತು ಲಕ್ಷ ರೂಪಾಯಿ ಇದ್ದದ್ದು, ಐವತ್ತು ಲಕ್ಷ ರೂಪಾಯಿ ದುಡ್ಡು ಹೆಂಗ್ ಬಂತು ಅಂತ ಹೇಳ್ತಿದ್ದೀನಲ್ವಾ.
ಚಂದಂದು ಟೋಟಲ್ ಇನ್ವೆಸ್ಟ್ಮೆಂಟ್ ಬಂದು ಒಂಬತ್ತು ಲಕ್ಷದ ಆರು ಸಾವಿರದ ನಲವತ್ತಾರು ರೂಪಾಯಿ.
ಮೊದಲನೇದಾಗಿ ಸುಮಂತ್ ಹೇಳಿರೋ ಹಾಗೆ ಬಟ್ಟೆ ಅಂಗಡಿ ಮೌಲ್ಯ ಐವತ್ತು ಲಕ್ಷ ಅಲ್ಲ, ಕೇವಲ ಇಪ್ಪತ್ತು ಲಕ್ಷ ರೂಪಾಯಿ. ಅದರಲ್ಲೂ ಅರ್ಧ ಹಣ ಚಂದನ್ ಗೌಡ ಸ್ನೇಹಿತ ಪಾಲುದಾರನದ್ದು. ಇದೆಲ್ಲದಕ್ಕೂ ಚಂದನ್ ಬಳಿ ಲೆಕ್ಕಪತ್ರಗಳಿವೆ. ತಾನು ಬಂಡವಾಳ ಹೂಡಿದ ಹಣ ಕೂಡ ತನ್ನ ಯೂಟ್ಯೂಬ್ ದುಡಿಮೆ ಹಾಗೂ ಪ್ರಮೋಷನ್ಗಳಿಂದ ಬಂದಿದ್ದು ಅಂತ ಚಂದನ್ ಎಳೆ ಎಳೆಯಾಗಿ ಬಿಡಿಸಿ ಇಟ್ಟಿದ್ದೂ ಆಯ್ತು.
ಹನ್ನೊಂದು ತಿಂಗಳಲ್ಲಿ ಹೆಚ್ಚು ಕಡಿಮೆ ಯೂಟ್ಯೂಬ್ನಲ್ಲಿ ನಾನು ಮಾಡಿರ್ತಕ್ಕಂಥ ವಿಡಿಯೋಗಳ ಸಂಖ್ಯೆ ಬಂದು ಎಂಬತ್ತಕ್ಕೂ ಹೆಚ್ಚು ವಿಡಿಯೋಗಳನ್ನ ಮಾಡಿದ್ದೀನಿ. ಅದರಲ್ಲಿ ಮೂರಕ್ಕೂ ಹೆಚ್ಚು ಮೂರಕ್ಕೂ ಹೆಚ್ಚು ಸಿನಿಮಾ ಪ್ರಮೋಷನ್ ಅನ್ನ ಮಾಡಿದ್ದೀನಿ. ಒಂದು ಒಬ್ರು ಗಾರ್ಮೆಂಟ್ಸ್ಗೆ ಸಂಬಂಧಪಟ್ಟ ಕಮರ್ಷಿಯಲ್ ಪರ್ಸನ್ ಅನ್ನ ಇಂಟರ್ವ್ಯೂ ಮಾಡಿದ್ದೀನಿ. ಟೋಟಲ್ ಆಗಿ ಹೆಚ್ಚು ಕಡಿಮೆ ಒಂದು ಕೋಟಿ ಎಂಬತ್ತು ಲಕ್ಷ ವ್ಯೂಸ್ ಆಗಿದೆ. ಲೆಕ್ಕ ಹಾಕೊಳ್ಳಿ ಎಷ್ಟು ಬಂದಿರಬೇಕು ದುಡ್ಡು ನನಗೆ ಯೂಟ್ಯೂಬ್ ಇಂದ ಅಂತ.
ಈ ಜಗಳ ಇಷ್ಟಕ್ಕೆ ನಿಲ್ಲದೆ ಕಾನೂನು ಹೋರಾಟದ ತನಕವೂ ಮುಂದುವರೆದಿದೆ. ಚಂದನ್ ಗೌಡ ನನ್ನ ಮೇಲೆ ಮಾಡಿದ ಆರೋಪಕ್ಕೆ ಸಾಕ್ಷಿ ಕೊಡಬೇಕು ಅಂತ ಸುಮಂತ್ ಮೇಲೆ ಪೊಲೀಸ್ ಕಂಪ್ಲೇಂಟ್ ಕೂಡ ಕೊಟ್ಟಾಗಿದೆ. ಏನೂ ಆಳಕ್ಕಿಳಿದ್ರೆ ಈ ಹಣದ ವಾಸನೆ ಎಲ್ಲಿಯ ತನಕ ಹೋಗುತ್ತೋ ಗೊತ್ತಿಲ್ಲ. ಈಗಾಗಲೇ ಸುಮಂತ್ಗೆ ಕರೆ ಮಾಡಿದ ಒಬ್ಬ ಯೂಟ್ಯೂಬರ್, ನೀನು ಕಿರಿಕೀರ್ತಿಯನ್ನೂ ಕರ್ಕೊಂಡು ಬಂದ್ರೆ ಈ ಆರೋಪದ ಮೂಲದ ಬಗ್ಗೆ ಮಾತನಾಡ್ತೀನಿ, ಬಾರದೆ ಹೋದ್ರೆ ನಿನಗೆ ತೊಂದರೆಯಾಗತ್ತೆ ಅಂತ ಪರೋಕ್ಷ ಬೆದರಿಕೆಯನ್ನು ಹಾಕಿದ್ದ. ಇಲ್ಲಿ ಕಿರಿಕೀರ್ತಿ ಹೆಸರು ಯಾಕೆ ಬಂದಿದೆಯೋ ಗೊತ್ತಿಲ್ಲ, ಆದ್ರೆ ಸುಮಂತ್ ಕೆಲವು ಸಮಯದಿಂದ ಕಿರಿಕೀರ್ತಿ ಜೊತೆ ಸಂಪರ್ಕದಲ್ಲಿ ಇದ್ದಾನೆ ಅನ್ನೋದು ಈಗಾಗಲೇ ಇವರ ಮಾತುಗಳಲ್ಲೇ ತಿಳಿದು ಬಂದಿದೆ.
ಸೊ ಅವಳು ಯಾವಳೋ ಕಿತ್ತೋದವಳು ಹೇಳ್ತಾಳೆ, ಸೊ ವಿಡಿಯೋ ಮಾಡ್ಕೊಂಡು ಲೈವಿಗೆ ಬಂದು ಬಾಯಿಗೆ ಬಂದಂಗೆ ಇನ್ನೊಂದು ಹೆಣ್ಣು ಬಗ್ಗೆ ಮಾತಾಡ್ತಾಳೆ, ನಮ್ಮ ಕೀರ್ತಿ ಅಣ್ಣವ್ರ ಅಮ್ಮನ ಬಗ್ಗೆ. ಸೊ ಅವ್ರು ಇನ್ನೊಂದು ಹೆಣ್ಣು ಅನ್ನೋದ್ಕಿಂತ ಇನ್ನೊಬ್ರು ತಾಯಿ. ಸೊ ಅವ್ರ ಅಮ್ಮನ ಏಜು ಅಷ್ಟೇ ಇರುತ್ತೆ. ಸೊ ಅಷ್ಟು ಕೀಳು ಮಟ್ಟವಾಗಿ ಮಾತಾಡ್ತಾಳೆ. ಇವರೆಲ್ಲ ಒಂದು ಹೆಣ್ಣಿನ ಪರ ಹೋರಾಟಗಾರರು.
ಅಂದ್ರೆ ಸುಮಂತ್ಗೆ ಫೋನ್ ಮಾಡಿ ಕಿರಿಕೀರ್ತಿಯನ್ನ ಕರ್ಕೊಂಡು ಬರಲೇಬೇಕು ಅನ್ನೋದ್ರ ಹಿಂದಿನ ರಹಸ್ಯ ಏನು ಅನ್ನೋದು ಈಗ ಉಳಿದಿರುವಂತಹ ಕುತೂಹಲ. ಚಂದನ್ ಗೌಡನ ಮೇಲೆ ಆರೋಪ ಹೊರಿಸೋದ್ರಿಂದ ಯಾರಿಗೆ ಲಾಭ, ಇಲ್ಲಿ ಕಿರಿಕೀರ್ತಿ ಹೆಸರು ಯಾಕೆ ಬಂದಿದೆ ಅನ್ನೋ ಪ್ರಶ್ನೆಗಳಿಗೆ ಉತ್ತರ ಸಿಕ್ಕಿದ್ರೆ ಇದರ ಹಿಂದಿನ ಷಡ್ಯಂತ್ರವೂ ಬಯಲಾಗಬಹುದು. ಒಟ್ನಲ್ಲಿ ಒಂದಷ್ಟು ಯೂಟ್ಯೂಬರ್ಗಳಿಗೆ ಸೌಜನ್ಯ ಸಬ್ಜೆಕ್ಟ್ ಕೂಡ ವ್ಯೂಸ್ ಹಾಗೂ ಫಾಲೋ ಕಮೆಂಟ್ಗೋಸ್ಕರ ಅನ್ನೋದು ನಿಜಕ್ಕೂ ವಿಷಾದದ ಸಂಗತಿ. ಇವರಲ್ಲಿ ಎಷ್ಟೋ ಜನಕ್ಕೆ ಸೌಜನ್ಯ ಪ್ರಕರಣದ ಬಗ್ಗೆ ಎ ಬಿ ಸಿ ಡಿ ಕೂಡ ಗೊತ್ತಿಲ್ಲ. ಅಸಲಿಗೆ ಅಲ್ಲಿ ಏನೇನಾಗಿದೆ ಅನ್ನೋದೇ ಗೊತ್ತಿಲ್ಲದೆ ಇದ್ರೂ ಕೆಲವರು ದಿಢೀರಂತ ಸೌಜನ್ಯ ಪರ ಹೋರಾಟಗಾರರಾಗಿದ್ದಾರೆ. ಇನ್ನು ಕೆಲವರು ವಿನಾಕಾರಣ ಸಡನ್ ಆಗಿ ಧರ್ಮ ರಕ್ಷಕರೂ ಆಗಿದ್ದಾರೆ. ಎಲ್ಲವೂ ತಮ್ಮ ಅನುಕೂಲಕ್ಕೆ ಎಷ್ಟು ಬೇಕೋ ಅಷ್ಟು, ತಮಗೆ ಹೇಗೆ ಬೇಕೋ ಹಾಗೆ. ಅಸಲಿಗೆ ಅನ್ಯಾಯ ಆಗಿರೋದು ಸೌಜನ್ಯ ಅನ್ನೋ ಅಮಾಯಕ ಹುಡುಗಿಗೆ, ನ್ಯಾಯ ಬೇಕಾಗಿರೋದು ಸೌಜನ್ಯ ಕುಟುಂಬಕ್ಕೆ. ಇವರ ಪರವಾಗಿ ಯಾರಾದರೂ ವಿಡಿಯೋ ಅಥವಾ ಹೋರಾಟ ಮಾಡಿದ್ರೆ ಯಾರು ಹಣ ಕೊಡ್ತಾರೆ, ಯಾಕೆ ಹಣ ಕೊಡ್ತಾರೆ?
ಸುಮಂತ್ ಹೇಳೋ ಹಾಗೆ ಹೋರಾಟಗಾರರಿಗೆ ಐವತ್ತೈವತ್ತು ಲಕ್ಷ ಕೊಡೋ ಶಕ್ತಿಯಾದ್ರೂ ಇವರಿಗೆ ಎಲ್ಲಿಂದ ಬರಬೇಕು? ಸಾಮಾನ್ಯವಾಗಿ ಇಂತಹ ಯಾವುದೇ ಪ್ರಕರಣದಲ್ಲಿ ಹಣ ಖರ್ಚು ಮಾಡೋದು ಆರೋಪ ಹೊತ್ತವರೇ ಹೊರತು ಅನ್ಯಾಯಕ್ಕೆ ಒಳಗಾದವರಲ್ಲ. ಆರೋಪಿಗಳಿಗೆ ಅಥವಾ ನಿಜವಾದ ಅಪರಾಧಿಗಳಿಗೆ ತಾವು ಆ ಪ್ರಕರಣದಿಂದ ಹೊರಗೆ ಬರಬೇಕು ಅನ್ನೋ ಅನಿವಾರ್ಯತೆ ಇರುತ್ತೆ. ಅಂಥವರ ಪರವಾಗಿ ನಿಂತವರಿಗೆ ದಂಡಿಯಾಗಿ ಹಣ ಬರಬಹುದೇ ಹೊರತು ನ್ಯಾಯಕ್ಕಾಗಿ ಹದಿಮೂರು ವರ್ಷಗಳಿಂದ ಹೋರಾಟ ಮಾಡೋರು ಯಾರಿಗಾದ್ರೂ ಯಾಕೆ ಹಣ ಕೊಡ್ತಾರೆ? ಅದರಲ್ಲೂ ಸೌಜನ್ಯ ಪರ ಹೋರಾಟಗಾರರ ವಿರುದ್ಧ ಷಡ್ಯಂತ್ರ ರಚನೆ ಮಾಡೋ ಪುಂಗಿದಾಸರ ಅರಿಷಡ್ ವರ್ಗ ಮಾಡ್ತಿರೋ ಪ್ಲಾನ್ ಒಂದೆರಡಲ್ಲ. ಸೌಜನ್ಯ ಹೋರಾಟಕ್ಕೆ ಧರ್ಮದ ಬಣ್ಣ ಬಳಿಯೋ ಪ್ರಯತ್ನ ನಡೀತು. ಧರ್ಮ ದೇವರ ಹೆಸರನ್ನ ಗುರಾಣಿ ಮಾಡಿದ್ದಾಯ್ತು. ಎಡಪಂಥೀಯರ ಹೆಸರನ್ನ ಎಳೆ ತಂದಿದ್ದಾಯ್ತು. ಯಾವುದೋ ಕುಟುಂಬದ ಮೇಲೆ ಬಂದ ಆರೋಪವನ್ನ ದೇವಸ್ಥಾನದ ಕಡೆಗೆ ತಿರುಗಿಸಿ ಧರ್ಮ ಸಂಘರ್ಷದ ಕುತಂತ್ರ ನಡೆಸಿದ್ದೂ ಆಯ್ತು. ಇದೂ ಸಾಲದು ಅನ್ನೋ ಹಾಗೆ ಈಗ ಸೌಜನ್ಯ ಪರವಾಗಿ ವಿಡಿಯೋ ಮಾಡೋ ಯೂಟ್ಯೂಬ್ ಚಾನೆಲ್ಗಳ ಮೇಲೆ ಹಣ ಪಡ್ಕೊಂಡು ವಿಡಿಯೋ ಮಾಡ್ತಾರೆ ಅನ್ನೋ ಆರೋಪವನ್ನ ಮಾಡೋದಕ್ಕೂ ಶುರು ಮಾಡಿದ್ದಾರೆ. ಆ ಪುಂಗಿದಾಸರು ಊದಿರುವ ಒಂದು ಸೌಂಡೇ ಈ ಸುಮಂತ್ ಅನ್ನೋದ್ರಲ್ಲಿ ಅನುಮಾನವೇ ಇಲ್ಲ. ಇದಕ್ಕೂ ಕಾರಣ ಇಲ್ಲದೇ ಇಲ್ಲ. ಒಂದೋ ಇದನ್ನ ಮಾಡಿಸ್ತಾ ಇರೋ ಪುಂಗಿ ಗಿರಾಕಿಗಳಿಗೆ ಎಲ್ಲರೂ ತಮ್ಮ ಹಾಗೆ ಹಣಕ್ಕಾಗಿ ಬಾಯಿ ಬಿಟ್ಟ ಬಿಕನಾಸಿಗಳೇ ಅನ್ನೋ ಭಾವನೆ ಇರಬಹುದು, ಅಥವಾ ತಮಗೆ ಅಂಟಿರುವ ಎಂಚಲು ನೆಕ್ಕಿದ ಕೊಳೆಯನ್ನ ಸೌಜನ್ಯ ಹೋರಾಟಗಾರರಿಗೆ ಅಂಟಿಸುವ ಪ್ರಯತ್ನ ಕೂಡ ಇರಬಹುದು. ಆದರೆ ಜನರಿಗೆ ಲಕ್ಷ ಕೋಟಿಗಳಷ್ಟು ಹಣ ಯಾರ ಬಳಿ ಇದೆ ಅನ್ನೋದು ಚೆನ್ನಾಗಿ ಗೊತ್ತು. ಆ ಹಣಕ್ಕಾಗಿ ಬಾಯ್ಬಿಟ್ಟಿರುವ ದುಡಿಯದೇ ಬದುಕೋ ಭಾಷಣಕಾರರು ಯಾರ್ಯಾರು ಅನ್ನೋದು ಗೊತ್ತು. ಇವತ್ತು ಸೌಜನ್ಯ ಮೇಲೆ ಅತ್ಯಾಚಾರವೇ ಆಗಿಲ್ಲ ಅನ್ನೋ ಈ ಪವಿತ್ರ ಪಾಪಿಗಳು ನಾಳೆ ಇದೇ ಅತ್ಯಾಚಾರಿಗಳ ಅಮೇಥ್ಯ ನೆಕ್ಕೋದಕ್ಕಾಗಿ ಸೌಜನ್ಯ ಅನ್ನೋ ಹೆಣ್ಣು ಮಗಳು ಹುಟ್ಟೇ ಇಲ್ಲ ಅಂತ ಬೇಕಾದರೂ ಹೇಳ್ತಾರೆ. ಇಲ್ಲಿ ಹಣಕ್ಕಾಗಿ ಯಾರು ಕೆಲಸ ಮಾಡ್ತಿದ್ದಾರೆ ಅನ್ನೋದು ಜನರಿಗೆ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಇದಕ್ಕೆ ಭೂತ ಕನ್ನಡಿಯೂ ಬೇಕಾಗಿಲ್ಲ, ಥ್ರೆಡ್ ಬೇರ್ ತನಿಖೆಯೂ ಬೇಕಾಗಿಲ್ಲ. ಒಂದ್ ಕಡೆ ದೊಡ್ಡವರು ಎನ್ನಿಸಿಕೊಂಡವರ ಸಣ್ಣತನಗಳು, ಇನ್ನೊಂದ್ ಕಡೆ ಈ ಹೋರಾಟ ಹಾಗೂ ದೇವಸ್ಥಾನದ ಹೆಸರಲ್ಲಿ ಸಣ್ಣವರ ದಡ್ಡತನಗಳು ನಿಜವಾದ ಹೋರಾಟ ಮತ್ತು ನ್ಯಾಯಕ್ಕೆ ಮಂಕು ಬಡಿಸ್ತಾ ಇರುವುದಂತೂ ಸತ್ಯ. ಇಲ್ಲಿ ಬಹುತೇಕರಿಗೆ ಅವರದ್ದೇ ಆದ ಅಜೆಂಡಾಗಳಿರುವಾಗ, ಅವರದ್ದೇ ಆದ ಸ್ವಾರ್ಥಗಳಿರುವಾಗ ಪ್ರಾಮಾಣಿಕರು ಯಾರು ಅನ್ನೋ ಪ್ರಶ್ನೆ ಉತ್ತರ ಸಿಗದೆ ಅಲೆದಾಡುತ್ತಲೇ ಇರುತ್ತೆ ಅನ್ನೋದು ನಿಜವಾದ ದುರಂತ.
ಅಣ್ಣ, ನಾನು ಯಾಕಣ್ಣ ಸಾರಿ ಕೇಳೋಣ? ನಾನು ತಪ್ಪು ಮಾಡಿಲ್ಲ. ತಪ್ಪು ಮಾಡಿದರೆ ನಾನು ಸಾರಿ ಕೇಳ್ತೀನಿ. ತಪ್ಪೇ ಮಾಡಿಲ್ಲ ಅಂದರೆ ಸಾರಿ ಯಾಕೆ ಕೇಳಲಿ?